ನಮಸ್ಕಾರ, Dishadigant ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆಯಂದು ನಾವು ಸ್ವಾವಲಂಬಿಯಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಹಾಗೂ ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವಂತಹ ಮಹಿಳೆಯರನ್ನ ನಾವು ಈ ವಿಶೇಷ ಸರಣಿಗಳ ಮೂಲಕ ಸಮಾಜದಲ್ಲಿರುವಂತಹ ಮಹಿಳೆಯರನ್ನ ಉತ್ತೇಜಿಸಲಿಕ್ಕೆ, ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನತೆಯನ್ನು ಸಾಧಿಸಲಿಕ್ಕೆ ಪ್ರೇರೇಪಣೆ ನೀಡುವಂತಹ ಸಂಚಿಕೆಗಳನ್ನು ಹೊರತರಲಿದ್ದೇವೆ. ದಯವಿಟ್ಟು ಇದನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂದಿನ ಮಹಿಳಾ ದಿನಾಚರಣೆಯ ವಿಶೇಷ ಆವೃತ್ತಿಯ ಅತಿಥಿ ಶ್ರೀಮತಿ ವೀಣಾ ಸೂರಜ್ Sony ಅವರು. ನಮ್ಮ ಭಾಗದಲ್ಲಿ ಜನಜಂತರಾಗಿರುವಂತಹ suraj naik Sony ಅವರ ಪತ್ನಿ, ಅಷ್ಟೇ ಅಲ್ಲ ಉದ್ಯಮಶೀಲರು ಸಹ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸಹ. ನಮಸ್ಕಾರ ಮೇಡಮ್.
ನಮಸ್ತೆ.
ತಮ್ಮ ಬಗ್ಗೆ, ತಮ್ಮ ಬಾಲ್ಯ, ಶಿಕ್ಷಣ, ರಾಜಕೀಯ ಹೇಗೆ ಪ್ರವೇಶ ಮಾಡಿದ್ರಿ ಹಾಗೂ ಉದ್ಯಮಿಗಳು ಕೂಡ ಹೇಗೆ, ಉದ್ಯಮದ ಆಸಕ್ತಿ ಹೇಗೆ ಬಂತು, ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಅವುಗಳ ಬಗ್ಗೆ ತಿಳಿಸ್ಕೊಡಿ.
ಸರಿ, ನಂದು ತಂದೆಯವರು ಮೂಲತಃ ಅಂಕೋಲಾದವರು ಮತ್ತು ತಾಯಿಯವರು ಮೂಲತಃ ಕರ್ಕಿ. ಬಟ್ ನಮ್ಮ ತಂದೆಯವರು PWD ಆಫೀಸ್ನಲ್ಲಿ ಇರೋದ್ರಿಂದ ಅವ್ರು ಮೊದಲಿಂದ ಗೋವಾದಲ್ಲಿನೇ ಸೆಟ್ಲ್ ಆದವರು. ಸೊ ನಾನು ಅಂದರೆ born and brought up in ಗೋವಾನೇ. ನಂದು ಎಜುಕೇಷನ್ ಸಹ ಅಲ್ಲೇ ಆದದ್ದು. ನಾನು BCom graduate ಮತ್ತು ಕಂಪ್ಯೂಟರ್ಸ್ನಲ್ಲಿ ಡಿಪ್ಲೊಮಾ ಮಾಡಿದ್ದೀನಿ. ಸೊ ಅಲ್ಲೇ ನನಗೆ NIT ಇನ್ಸ್ಟಿಟ್ಯೂಟ್ನಲ್ಲಿ ಆ್ಯಸ್ ಅ ಫ್ಯಾಕಲ್ಟಿ ಅಂತ ಜಾಬು ಕೊಟ್ಟರು. ಜಾಬ್ ಒಂದು ವರ್ಷ ಮಾಡ್ತೇ ಇರ್ಬೇಕಾದ್ರೆ ನನ್ನ ಮದುವೆನೂ ಫಿಕ್ಸ್ ಆಗಿ, ಮದುವೆ ಆದ ನಂತರ ಇಲ್ಲಿ ಎ.ವಿ. ಬಾಳಿಗ ಕಾಲೇಜ್ನಲ್ಲಿನೂ ಆ್ಯಸ್ ಅ ಲೆಕ್ಚರರ್ ಜಾಯಿನ್ ಆಗಿದ್ದೆ. ಒಂದು ವರ್ಷ ಮಾಡಿದ್ದೀನಿ. ನೆಕ್ಸ್ಟ್ ಅಂದರೆ ನೀವು ಕೇಳದ್ದು ನಂದು ಪೊಲಿಟಿಕಲ್. ಇದು ಪೊಲಿಟಿಕಲ್ಲಿ ಹೇಳೋದೇನೆಂದರೆ, I am a forced politician. ನನಗೇನು ಇಂಟ್ರೆಸ್ಟ್ ಇಲ್ಲ ಆಗಿತ್ತು. ನನಗೆ Politics ಬಗ್ಗೆ ABCD ಗೊತ್ತಿಲ್ಲ. ನಮ್ಮ ಮನೆಯವ್ರು ಅಲ್ಲಿ ಇರೋದ್ರಿಂದ ಮತ್ತು ಆವಾಗೆ ನಾವು BJP ಪಾರ್ಟಿಲಿ ಇರೋದ್ರಿಂದ ಆವಾಗೆ ಅಲ್ಲಿ ಎಲ್ಲ ಲೀಡರ್ಸು ಮತ್ತು ಕಾರ್ಯಕರ್ತರೆಲ್ಲ ನಮ್ಮ ಮನೆಯವ್ರಿಗೆ ಹೇಳಿದ್ರು, ಅಂದರೆ ನಿಮ್ಮ ಮನೆಯವ್ರಿಗೆ ನಿಲ್ಸಿದ್ರೆ ಒಂದು ಚಾನ್ಸ್ ಸಿಗ್ತದೆ ಅಂತ. ಅವಾಗ ನಾನೇನು ಒಪ್ಪಲಿಲ್ಲ. ಬಟ್ ಎಲ್ಲರೂ ಒತ್ತಾಯದ ಮೇಲೆ ನನಗೆ ಕಂಟೆಸ್ಟ್ ಮಾಡಲೇಬೇಕಾಯಿತು. ಕಡೆಗೆ ರೆಸ್ಟ್ is history, ಎಲ್ಲರಿಗೂ ಗೊತ್ತಿದ್ದದ್ದೇ ವಿಚಾರ ಅದು. ಮತ್ತು ನಂದು ಬಿಸ್ನೆಸ್ ಹೆಂಗೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಸ್ವಲ್ಪ ಕಾಂಪ್ಲಿಕೇಶನ್ ಇತ್ತು. ನಂಗೆ ಟೋಟಲ್ ಬೆಡ್ ರೆಸ್ಟೇ ಹೇಳಿದರು. ಬಟ್ಟು ನನಗೆ ಏನಿತ್ತಂದರೆ, ಏನೋ ಮಾಡಬೇಕು, ಸುಮ್ಮನೆ ಕೂತ್ಕೊಳ್ಳಿಕ್ಕಂತೂ ನನ್ನ ಹತ್ರ ಆಗೋದಿಲ್ಲ. ನಾನು ಇವಾಗೂ ಸಹ ಏನಾರು ಕೆಲಸ ಇಲ್ಲದೆ ಇದ್ದರೆ ಏನಾರು ನಂದು ಒಂದು ಕ್ರಾಫ್ಟಿನ ಬಗ್ಗೆನ ಏನಾರು ನಾನು ಮಾಡ್ತೇನೆ ಇರ್ತೆ. ಸೊ ಆ ಟೈಮ್ಗೂ ನಾನು ಟೆರಕೋಟ ಜ್ಯುವೆಲ್ರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಾಡೆಲ್ ಯಾರಂದರೆ ನಂದು ದೊಡ್ಡ ಮಗಳು. ಏನಾರು ಜ್ಯುವೆಲ್ರಿ ಮಾಡೋದು ಅವಳಿಗೆ ಒಂದು ಟೈಪ್ ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅವಳಿಗೆ ಹಾಕೊಂಡು ತಗೊಂಡು ಹೋಗೋದೆಲ್ಲ, ಅದೆಲ್ಲ ನಾ ಫೋಟೋಸ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹಾಕ್ತಿದ್ದೆ. ಅದು ನೋಡಿ ನಂಗೆ ಭಾಳಷ್ಟು ಆರ್ಡರ್ಸ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಆವಾಗ ನಾನು ಏನು ಯೋಚನೆ ಮಾಡಿದೆ ಅಂದರೆ, ಇದು ಬರೀ ನನ್ನ ಹತ್ರ ಅಷ್ಟೇ ಇದ್ದದ್ಕಿಂತ ನಾ ಇನ್ನೊಬ್ರಿಗೂ ಕಲಿಸಿದ್ರೆ ಇದು ಒಂದು ಟ್ಯಾಲೆಂಟ್ನ ಅಥವಾ ಒಂದು ಇನ್ನೊಬ್ರಿಗೂ ಇದು ಎಲ್ಲ ನಾನು ಹೇಳಿಕೊಟ್ರೆ ಅವ್ರಿಗೂ ಒಂದು ಇನ್ಕಮ್ ಜನ್ರೇಟ್ ಆಗ್ತದೆ. ಯಾಕಂದರೆ ಇಲ್ಲಿ ಎಲ್ಲ ಮಹಿಳೆಯವ್ರಿಗೆ ನಾನು ನೋಡ್ದವಾಗೆ ಎಲ್ಲರೂ ಅಂದರೆ ಹಳ್ಳಿ ವಾತಾವರಣದಲ್ಲಿ ಇದ್ದವರು, ಪ್ಲಸ್ ಅವ್ರಿಗೆ ಒಂದು ಟೈಪ್ ಹಿಡನ್ ಟ್ಯಾಲೆಂಟ್ ಎಲ್ಲರ ಹತ್ರನೂ ಇರ್ತದೆ. ಸೊ ಅವ್ರಿಗೂ ನಾನು ಒಂದು ಹೆಲ್ಪ್ ಮಾಡಿದ್ರೆ ಆ ಹಿಡನ್ ಟ್ಯಾಲೆಂಟ್ ಹೊರಗೆ ತರ್ಲಿಕ್ಕೆ ಆಗ್ತದೆ ಅಂತ ನಾನು ಇದೊಂದು ಸೆಟಪ್ ಸ್ಟಾರ್ಟ್ ಮಾಡಿದೆ.
ಮಹಿಳಾ ಸಬಲೀಕರಣದ ಬಗ್ಗೆ ಯೋಚನೆ ಮಾಡಿದ್ರಿ ಅಂತ ಆಯ್ತು.
ಹೌದು ಹೌದು ಹೌದು.
ಹಾಗಿದ್ರೆ ಮಹಿಳೆಯರ ಉನ್ನತೀಕರಣದ ಬಗ್ಗೆ ಅಥವಾ ಮಹಿಳೆಯರ ಉನ್ನತಿಯ ಬಗ್ಗೆ ತಮ್ಮ ಅಭಿಪ್ರಾಯಗಳೇನು? ಮಹಿಳೆ ಹೇಗೆ ಉನ್ನತಿಯನ್ನ ಸಾಧಿಸಬಹುದು ಅಂತ?
ಈಗ ನಾನು ಅವಾಗ ಹೇಳ್ದಂಗೆ ಹಿಡನ್ ಟ್ಯಾಲೆಂಟ್ ಎಲ್ಲರ ಹತ್ರನೂ ಇರ್ತದೆ, ಬಟ್ ಅದಕ್ಕೆ ಒಂದು ಸಪೋರ್ಟ್ ಬೇಕಾಗ್ತದೆ. ಅಥವಾ ಅದು ಹಿಡನ್ ಟ್ಯಾಲೆಂಟ್ನ ಹೊರಗೆ ತಗೊಳ್ಲಿಕ್ಕೆ ಅಂದರೆ, ಯಾಕಂದರೆ ಈಗ ಎಲ್ಲರೂ ಮುಂದೆ ಬಂದು ತಾನು ಇದು ಮಾಡ್ತೀನಿ ಅನ್ಕೊಂಡು ಹೇಳೋ ಸ್ಥಿತಿಲೂ ಇರೋದಿಲ್ಲ. ಬಟ್ ಅವ್ರಿಗೆ ಒಂದು ಸಪೋರ್ಟ್ ಇದ್ದವಾಗೆ, ಅದು ಒಂದು ಸಪೋರ್ಟಿವ್ ಹಾಕೊಂಡು ಯಾರು ನಿಂತವಾಗೆ ಹಾ ನಾನು ಮಾಡ್ಬೋದು ಅಂತ ಬರ್ತದೆ. ಇದರಲ್ಲಿ ಸ್ಪೆಷಲ್ ರೋಲ್ ಅಂದದೇ ಮದ್ವೆ ಆದವ್ರಿಗೆ ಅವ್ರವ್ರ ಗಂಡನ ದಿಕ್ಲು ಹೆಲ್ಪ್ ಮಾಡಿದ್ರೆ ಅವ್ರ ಸಪೋರ್ಟ್ ಇಲ್ದೇನೆ ಏನೋ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದು ಒಂದು ಭಾಳ ಇಂಪಾರ್ಟೆಂಟ್.
ಹೌದು.
ಸೊ ಹೆಂಗಸರಿಗೆ ಏನಾರು ಇದ್ರೆ ಅವ್ರ ಮನೆಯವ್ರು ಸಪೋರ್ಟ್ ಮಾಡಿದ್ರೆ ಅಷ್ಟೇ ಅವರು ಮುಂದೆ ಬಂದು ಡೆವಲಪ್ಮೆಂಟಿನ ಸಲುವಾಗೂ ಅವ್ರದ್ದು ಒಂದೇನೋ ಸಪೋರ್ಟ್ ಆಗಿಬಿಡ್ತದೆ.
ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾಗ ಮಾಡಿರುವಂತಹ ಕಾರ್ಯಗಳ ಬಗ್ಗೆ ಏನಾದ್ರು ಮೆಲುಕು ಹಾಕೋದಾದ್ರೆ?
ಜಿಲ್ಲಾ ಪಂಚಾಯತ್ ಒಂದು 10 ವರ್ಷ ಮಾಡಿದ್ದೀನಿ, 2 ಟರ್ಮ್ ಮಾಡಿದ್ದೀನಿ. ಸೊ ಅವಾಗೆ ನಾನು ಅಥವಾ ನಮ್ಮ ಮನೆಯವ್ರದ್ದು ನಾವೇ ಡಿಸಿಷನ್ ತಗೊಳೋದಿಲ್ಲ ಏನಾದ್ರು ವರ್ಕ್ ಮಾಡಿದವಾಗ. ನಾವು ಅಲ್ಲಿ ಸ್ಥಳೀಯ ಕಾರ್ಯಕರ್ತರು ನಮ್ಮ ಸಲುವಾಗಿ ಯಾರ್ಯಾರು ದುಡ್ದಿದ್ರು ಅವ್ರು ಎಲ್ಲ ಒಪಿನಿಯನ್ ತಗೊಂಡೇ ವರ್ಕ್ ಹಾಕೋದು. ಈಗ ವರ್ಕ್ ಮಾಡೋದಂದ್ರೆ ಈಗ ಭಾಳಷ್ಟು ಕಡೆ ನೀರಿಂದು ಸೋರ್ಸ್ ಇಲ್ದಿದ್ದ ಕಡೆ ಎಲ್ಲ ನಾವು ಬಾವಿ ಎಲ್ಲ ತೆಗ್ಸಿದ್ದೀವಿ, ಸೊ that ಅದು ಎಲ್ಲ ಕಡೆ ನೀರಿನ ಸಪ್ಲೈ ಎಲ್ಲ ಹೋಗಲಿ ಅಂತ. ಸಿಮಿಲರ್ಲಿ ಭಾಳಷ್ಟು ಸ್ಕೂಲ್ನಲ್ಲಿ ರಂಗಮಂದಿರ ಎಲ್ಲ ಇಲ್ಲಾಗಿತ್ತು, ಪ್ಲಸ್ ಅದೆಲ್ಲ ಮಣ್ಣಿಂದೇ ಅಂಗಳ ಎಲ್ಲ ಇತ್ತು, ಅದಕ್ಕೆಲ್ಲ ಇಂಟರ್ಲಾಕ್ ಹಾಕ್ಸಿದೀವಿ. ಹಂಗೆಲ್ಲ ಭಾಳಷ್ಟು ಎಲ್ಲ ಆಲ್ಮೋಸ್ಟ್ ಮೆಜಾರಿಟಿ ಸ್ಕೂಲ್ನಲ್ಲಿ ನಾವು ರಂಗಮಂದಿರ ಎಲ್ಲ ಮಾಡಿದ್ದೀವಿ. ಯಾಕಂದರೆ ಈಗೆಲ್ಲ ಸೋಷಿಯಲ್ ಗ್ಯಾದರಿಂಗ್ಸ್ ಎಲ್ಲ ಇದ್ದವಾಗೆಲ್ಲ ಮಕ್ಳಿಗೂ ಒಂಥರ ಖುಷಿ ಆಗ್ತದೆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದವಾಗೆಲ್ಲ.
ಹೌದು.
ಸೊ ಅದು ಒಂದು ಕಡೆಗೆ ಇಂಟರ್ಲಾಕ್ ಭಾಳಷ್ಟು ಸ್ಕೂಲ್ನಲ್ಲಿ ಹಾಕಿದ್ದೀವಿ, ಯಾಕಂದರೆ ಬರೀ ಕಾಲ್ನಲ್ಲಿ ನಡೀತಾರೆ, ಮತ್ತು ಅದು ಡಸ್ಟ್ ಎಲ್ಲ ರೂಮ್ ಒಳಗಡೆ ಎಲ್ಲ ಬರ್ದಿದ್ದಂಗೆ ಆಗಲಿ ಅಂತ ಇಂಟರ್ಲಾಕ್ ಎಲ್ಲ ಭಾಳಷ್ಟು ಕಡೆ ಹಾಕಿದ್ದೀವಿ. ಭಾಳಷ್ಟು ಮಾಡಿದ್ದೀವಿ ಸೆಟ್.
ಉದ್ಯಮಿ ಒಂದೇ ಅಲ್ಲ, ಸಮಾಜಮುಖಿನೂ ಹೌದು ಅಂತ ತೋರಿಸ್ಕೊಟ್ಟಿದ್ದೀರಾ. ಈಗ ಪುರುಷರಿಗಿಂತ ಮಹಿಳೆಯರಿಗೆ ರಾಜಕೀಯ ಕಷ್ಟ.
<laughs> ಅದು ನಂಗೇನು ಕಷ್ಟ ಆಗಲಿಲ್ಲ, ಯಾಕಂದರೆ ನಮ್ಮ ಮನೆಯವ್ರದ್ದು ಸಪೋರ್ಟ್ ಇರೋದ್ರಿಂದ. ಯಾಕಂದರೆ ಅವ್ರಿಗೆ ನೋಡಿ ನಾನು ಭಾಳಷ್ಟು ಕಲ್ತಿದ್ದೀನಿ. ಅವ್ರದ್ದು ಒಂದು ಅಂದರೆ ಅವ್ರಿಗೆ ಒಂದು ಆ್ಯಸ್ ಅ ಮೋಟಿವೇಶನ್, ಅವ್ರ ಇನ್ಸ್ಪಿರೇಷನ್ ಹಾಕೊಂಡು ತಗೊಂಡು ನಾನು ಇದು ಮಾಡಿ ಅಂದರೆ ಪೊಲಿಟಿಕಲ್ ಫೀಲ್ಡ್ನಲ್ಲಿ ಇಳ್ದಿದ್ದೀನಿ. ಸೊ ಅವ್ರ ಸಪೋರ್ಟ್ ಇರೋದ್ರಿಂದ ನನ್ಗಂತೂ ಏನೂ ಕಷ್ಟ ಆಗಲಿಲ್ಲ. ಅದೇ ರೀತಿ ಬಾಕಿಯವರು ಹಿಂಗೆ ಅವ್ರವ್ರದ್ದು ಮನೆಯವ್ರದ್ದು ಸಪೋರ್ಟ್ ಇದ್ದದ್ರಿಂದ ಏನೂ ಕಷ್ಟ ಆಗ್ಲಿಕ್ಕಿಲ್ಲ ನಮ್ಮನೆ ಅನ್ಸ್ತದೆ ನನಗೆ.
ನಿಮ್ಮ ಪತಿಯು ರಾಜಕಾರಣದಲ್ಲಿದ್ದಾರೆ, ನೀವು ಇದ್ದೀರಾ, ಹಾಗೂ ಉದ್ಯಮಿನೂ ಕೂಡ ಆಗಿದ್ದೀರಾ, ಮನೆಯನ್ನು ನಿಭಾಯಿಸ್ಬೇಕು, ಹೇಗೆ ನಿಭಾಯಿಸಿದ್ದೀರಿ?
ನಮ್ಮ ಮಹಿಳೆಯವ್ರಿಗೆ ಅದು ಒಂದು ಇದ್ದದ್ದೇ ಅಲ್ವಾ, ಮನೆ ನೋಡೋದು, ಮಕ್ಕಳು ನೋಡೋದು ಎಲ್ಲ. ಬಟ್ ಅದೊಂದು ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ನಾವು.
ಅಂದ್ರೆ ಮಂಗಳನ ಅಂಗಳಕ್ಕೆ ಕಾಲಿಟ್ಟು ಮಹಿಳೆ ವಾಪಸ್ ಬಂದ್ರು ಮಹಿಳಾ ಸಮಾನತೆ ನನ್ನ ದೃಷ್ಟಿಯಲ್ಲಿ ಇನ್ನೂ ಸಾಧ್ಯವಾಗಿಲ್ಲ. ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಈಗ ನನಗೆ ಇಬ್ಬರು ಮಂದಿ ಹೆಣ್ಮಕ್ಳು, ನಂಗಂತೂ ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕಂದರೆ ಅವರು ಯಾವ ರೀತಿಯಿಂದ ನಂಗಾಗಲಿ ನಮ್ಮ ಮನೆಯವ್ರಿಗೆಲ್ಲ ನೋಡ್ಕೊಳ್ತಾರೆ, ಅದು ಭಾಳ ಖುಷಿಗೆ ತರ್ತದೆ. ಅಂದರೆ ಅದರಿಂದ ನಾ ಡಿಸ್ಕ್ರಿಮಿನೇಷನ್ ಎಲ್ಲ ಮಾಡೋಕ್ಕೆ ನನಗೇನು ಇಷ್ಟ ಇಲ್ಲ. ಮತ್ತು ನಾ ಏನು ಹೇಳೋದೇನೆಂದರೆ, ಎಜುಕೇಷನ್ ಇದ್ದರೆ ಇಂಥದ್ದೆಲ್ಲ ಬರುವುದಿಲ್ಲ.
ಮಹಿಳೆಯರು ಆದಷ್ಟು ಸಾಕ್ಷರರಾಗಬೇಕು ಅಂತ ಹೇಳ್ತಿದ್ರು.
ಎಸ್
ಪ್ರಸ್ತುತ ರಾಜಕಾರಣದಲ್ಲಿ ಮಹಿಳೆಯರು ಸ್ವಂತ ಪರಿಶ್ರಮದಿಂದ ಬೆಳೆಯಬಲ್ಲರು. ಅಪಾರ್ಟ್ ಫ್ರಮ್ ಈಗ ಸೂರಜ್ ಸರ್ ಸಪೋರ್ಟ್ ಇಲ್ಲದೆ ಹೋಗಿದ್ರೆ ನೀವು ರಾಜಕಾರಣದಲ್ಲಿ ಬೆಳಿಲಿಕ್ಕೆ ಸಾಧ್ಯತೆ ಇತ್ತ?
ನಂಗೆ ಅನಿಸ್ತದೆ ನಾನು ರಾಜಕಾರಣಕ್ಕೆ ಅಂದರೆ ಪೊಲಿಟಿಕಲ್ ಫೀಲ್ಡಿಗೆ ಬರುವುದಿಲ್ಲ ಇರ್ಬೋದು. ಯಾಕಂದರೆ ನನಗೆ Politics ನಾ ಮೊದಲನೇ ಹೇಳ್ದಂಗೆ Politics ಅಂದ್ರೆ ABCD ಏನೂ ಗೊತ್ತಿಲ್ಲ ನನಗೆ.
ಹ್ಮ್
Politics ಅಂದರೆ ಏನು ಅಂತ ಹೇಳ್ಕೊಟ್ಟವ್ರೆ ನಮ್ಮ ಮನೆಯವ್ರು suraj naik Sony ಅವರು. ಸೊ ನಂಗನ್ಸ್ತದೆ ಎಲ್ಲರಿಗೂ ಅವ್ರವ್ರ ಮನೆಯವ್ರದ್ದು ಸಪೋರ್ಟ್ ಇದ್ದೇ ಇರ್ತದೆ. ಈಗ ಅನ್ಮ್ಯಾರಿಡ್ ಇದ್ದವರು ಅವ್ರವ್ರ ತಂದೆ ತಾಯಿಂದಿಕ್ಳದೆಲ್ಲ ಸಪೋರ್ಟ್ ಇರ್ತದೆ. ಯಾಕಂದ್ರೆ ಯಾರದೇ ಸಪೋರ್ಟ್ ಇಲ್ದೇನೆ ಬರ್ಲಿಕ್ಕಂತೂ ಆಗೋದಿಲ್ಲ. ಅದೇ ರೀತಿ ಮ್ಯಾರಿಡ್ ಇದ್ದವ್ರಿಗೆ ಅವ್ರವ್ರ ಗಂಡನ ದಿಕ್ಳದ್ದು ಸಪೋರ್ಟ್ ಇದ್ದೇ ಇರ್ತದೆ. ಮತ್ತೆ ನಾವು ಫೀಮೇಲ್ ಅಂದ್ಕೂಡ್ಲೆ ನಾವು ಸ್ವಲ್ಪ ಮನೆನೇ ನಾವು ನಿಭಾಯಿಸ್ಕೊಂಡು ಹೋಗ್ತಾವಾಗೆ ನಮಗೆ ರಾಜಕೀಯನೂ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅನಿಸ್ತದೆ.
ಹ್ಮ್ ವಿಧಾನಸಭೆಯನ್ನು ಗಮನಿಸಿ ನೋಡಿ, 10 ಜನ ಮಹಿಳಾ MLAಗಳಿದ್ದಾರೆ. 224 ಸೀಟ್ಗಳಿಗೆ ಬರೀ 10 ಜನ MLAಗಳಿದ್ದಾರೆ. ಹೇಗೆ ಹೆಣ್ಮಕ್ಳನ್ನ ಬೆಳೆಸ್ಬೋದು ಅಂದ್ರೆ ಇಲ್ಲಿ ಹೆಣ್ಮಕ್ಳನ್ನ ಹೇಗೆ ವಿಧಾನಸಭೆಯ ಕಡೆಗೆ ಮುಖ ಮಾಡಿಸ್ಬೋದು ಅಂತ?
ಅಲ್ಲ, ನೀವು ನಮ್ಮ ಹಿಸ್ಟ್ರಿ ಎಲ್ಲ ನೋಡಿದ್ರೆ ಮಹಿಳೆಯರು ಮೊದಲಿನ ಕಾಲದಿಂದ ಒಂದು ಅಂದರೆ ಆ್ಯಸ್ ಅ ರೂಲರ್ ಅನ್ಕಂಡೇ ಮುಂದೆ ಬಂದಿದ್ದಾರೆ. ಸೊ ಅದು ಒಂದು ನಮ್ಮದು DNAನೇ ಸ್ಟ್ರಾಂಗ್ ಅನ್ಕಂಡು ಹೇಳ್ಬೋದು ನೀವು. ಯಾಕಂದರೆ ನಮ್ದು ಮೆಂಟಾಲಿಟಿ ಭಾಳ ಸ್ಟ್ರಾಂಗ್ ಇದೆ. ನಾವು ಏನು ಮನಸ್ಸಿನಲ್ಲಿ ನಾವು ಏನು ಯೋಚನೆ ಮಾಡ್ತಾರೆ, ನಾವು ಅದಂತೂ ಸಾಧ್ಯ, ನಮ್ಮ ಹತ್ರ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇದೆ ನಮ್ಮ ಹತ್ರ. ಸೊ ನಂಗೆ ಅನಿಸ್ತದೆ ಅದೇನೋ ಪ್ರಾಬ್ಲಮ್ ಆಗ್ಲಿಕ್ಕಿಲ್ಲ ಅನಿಸ್ತದೆ. ಹೀಗೆ ಯಾರು ಬೇಕಾದ್ರೂ ಇದು ಮಾಡ್ಬೋದು, ಹಾಗೇನಿಲ್ಲ.
ಪ್ರಸ್ತುತ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಸುರಿಮಳೆನೇ ನಡೀತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕೆಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಾವು ಧಿಕ್ಕಾರ ಅಂತಾನೂ ಹೇಳಲಿಕ್ಕಾಗೋದಿಲ್ಲ, ಎಲ್ಲದನ್ನೂ ಸ್ವೀಕಾರ ಅಂತಾನೂ ಹೇಳಲಿಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಮಹಿಳೆಯರನ್ನೇ ಗುರಿ ಮಾಡಿ ಇಟ್ಕೊಂಡು ಏನ್ ಮಾಡಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ದಾರೆ. ಆಸ್ ಅ ಮಹಿಳೆ ಆಗಿ ನಾವು ಎಲ್ಲದನ್ನೂ ವಿರೋಧ ಮಾಡ್ಲಿಕ್ಕೂ ಆಗೋದಿಲ್ಲ, ಹಾಗಂತ ಎಲ್ಲದನ್ನೂ ಸ್ವೀಕಾರ ಮಾಡ್ಲಿಕ್ಕೂ ಆಗೋದಿಲ್ಲ. ನಿಮ್ಮ ಅಭಿಪ್ರಾಯ ಏನು?
ನಾನಿದು ಆಸ್ ಅ ಪೊಲಿಟಿಷಿಯನ್ ಹೇಳಬೇಕಾ ಅಥವಾ ಆಸ್ ಅ ಕಾಮನ್ ಪರ್ಸನ್ ಹಾಕೊಂಡು ರಿಪ್ಲೈ ಮಾಡಬೇಕಾ ಗೊತ್ತಾಗ್ತಾ ಇಲ್ಲ.
ಕಾಮನ್ ಪರ್ಸನ್ ಆಗಿ ರಿಪ್ಲೈ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅದು ನಂಗೇನ್ ಅನ್ಸ್ತದೆ ಅಂದ್ರೆ ಇದು ಬಡವರಿಗೆ ಅಂತೂ ಲಾಭ, ಬಟ್ ಅದರದ್ದು ಮಿಸ್ಯೂಸ್ ಮಾಡದೇ ಇದ್ರೆ ಒಳ್ಳೇದು ಅನ್ಸ್ತದೆ ಅಷ್ಟೇ.
ಮಿಸ್ಯೂಸ್ ಮಾಡ್ತಾರೆ.
ಹೌದು,
ಓಕೆ, ಮುಂಬರುವ ಚುನಾವಣೆಗಳಲ್ಲಿ ಸ್ಪರ್ಧಿಸುವ ಆಲೋಚನೆಗಳೇನಾದ್ರೂ ಇದೆ?
ನಂಗೆ ಮೊದಲೇನೆ Politics ಅಂದ್ರೆ ಆಗ ಬರೋದಿಲ್ಲ. ಇವತ್ವರೆಗೂ ನಂದೇನು ಮನ್ಸಿಲ್ಲ. ಇಷ್ಟೆಲ್ಲ ದಿವಸ ನಾನು ಬರೀ ನಂದು ಮಕ್ಕಳು, ನನ್ನ ಗಂಡ, ನನ್ನ ಮನೆ ಅಷ್ಟೇ ಯೋಚನೆ ಮಾಡ್ತಾ ಇದ್ದದ್ದು. ಬಟ್ ನನ್ನ ಪ್ರೀವಿಯಸ್ 2 ಟರ್ಮ್ ನೋಡಿದ್ರು ಸಹ ನಾನು ಆ್ಯಸ್ ಅ ನಂಗೆ ಫೋರ್ಸ್ ಮಾಡೇ Politics ಗೆ ತಂದದ್ದು. ಸೊ ಇವತ್ತುವರೆಗೂ ಇಲ್ಲ, ನನ್ನ ಮನಸ್ಸಿನಲ್ಲಿ ಇಲ್ಲ. ಬಟ್ ನಾಳೆ ಏನಾಗ್ತದೆ ಹೇಳೋಕ್ಕಾಗೋದಿಲ್ಲ.
ಮತ್ತೆ ರಾಜಕಾರಣದಲ್ಲಿ ಒಂದು ಮಾತಿದೆ, ಶತ್ರುಗಳು ಇಲ್ಲ ಮಿತ್ರರು ಇಲ್ಲ ಅಂತ. ಇದು ನಿಮಗೆ ಅನುಭವ ಆಗಿದ್ಯಾ ಅಂತ?
ನಂಗಂತೂ ಅನುಭವ ಆಗಲಿಲ್ಲ. ಅಥವಾ ಮೇ ಬಿ ನನಗೆ ನಮ್ಮ ಮನೆಯವ್ರು ಪ್ರೊಟೆಕ್ಟ್ ಮಾಡೋದ್ರಿಂದ ನನಗೇನೋ ಅನುಭವ ಆಗಲಿಲ್ಲ ಅನಿಸ್ತದೆ. ಇರ್ಬೋದು, ನಾನು ಏನು ಇದು ಮಾಡಲಿಕ್ಕೆ.
ಈಗ ತಮ್ಮ ಉದ್ಯಮದ ಬಗ್ಗೆ ಮಾತಾಡ್ತಾ ಇದ್ರಿ. ಆ ಉದ್ಯಮದಲ್ಲಿ ಹೆಣ್ಮಕ್ಳಿಗೆ ಅವಕಾಶವನ್ನ ಕೊಟ್ಟಿದ್ದೀರಾ, ಅದ್ರ ಬಗ್ಗೆನೂ ಒಂದ್ ಸ್ವಲ್ಪ ಹಂಚ್ಕೋಬೇಡಿ. ಒಂದು ಮಹಿಳೆ ಉದ್ಯಮಶೀಲತೆ ನೀವು ಹೇಳಿದಾಗೆ DNA ನಲ್ಲೇ ಇರುತ್ತೆ, ಎಲ್ಲಾ ಕಡೆ ನಿರ್ವಹಣೆ ಮಾಡೋದ್ರಿಂದ ಮಹಿಳೆಯರ DNA ದಲ್ಲೇ ಮ್ಯಾನೇಜ್ಮೆಂಟ್ ಅನ್ನೋದಂಥದ್ದಂತೂ ಇದ್ದೇ ಇದೆ.
ಹೌದು,
ಹೇಗೆ ಅಂದ್ರೆ ಎಷ್ಟು ಜನ ಹೆಣ್ಮಕ್ಳು ವರ್ಕ್ ಮಾಡ್ತಿದ್ದಾರೆ, ಹೇಗೆ ಅದನ್ನ ಮುಂದೆ ಆ ಉದ್ಯಮವನ್ನ ಬೆಳೆಸುವಂತ ಆಲೋಚನೆಗಳಿದ್ರೆ?
ಇದು ನಾ ಹೇಳೋಕ್ಕಿಂತ ಮೊದಲೇ ನಾನು ನಮ್ಮ ಮನೆಯವ್ರ ಬಗ್ಗೆ ಹೇಳಬೇಕಾಗ್ತದೆ. ಯಾಕಂದರೆ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದವಾಗೆ ನಮ್ಮ ಮನೆಯವರು ಫೋರ್ಸ್ಫುಲಿ ನನಗೆ ಪ್ರತಿ ಗ್ರಾಮ ಸಭೆ ನೀ ಅಟೆಂಡ್ ಆಗಲೇಬೇಕು ಅಂತಿದ್ರು. ನಾರ್ಮಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಎಲ್ಲ ಗ್ರಾಮ ಸಭೆ ಅಟೆಂಡ್ ಆಗೋದಿಲ್ಲ, ಬಟ್ ನಂಗೆ ಅವ್ರು ಫೋರ್ಸ್ಫುಲಿ ಕಳಿಸ್ತಿದ್ರು, ನೀ ಅಲ್ಲಿ ಹೋದರೆ ನಿಂಗೆ ಅಲ್ಲಿ ಲೋಕಲ್ ಪ್ರಾಬ್ಲಮ್ ಏನಿದೆ ಅದೆಲ್ಲ ಅರ್ಥ ಆಗ್ತದೆ ಅಂದ್ಕೊಂಡು. ಬಟ್ ಅಫ್ಕೋರ್ಸ್ ನಂಗೆ ಅದು ಅರ್ಥ ಆಯಿತು. ಯಾಕಂದ್ರೆ ಭಾಳಷ್ಟು ಮಹಿಳೆಯವ್ರಿಗೆ ಸಿಗುವಂಥ ಅವಕಾಶ ಸಿಕ್ತು, ಅವ್ರವ್ರ ಪ್ರಾಬ್ಲಮ್ಸ್ ಎಲ್ಲ ಅರ್ಥ ಆಯಿತು. ಅವಾಗ ನಂಗೆ ಏನು ಬಂತು ಅಂದರೆ, ಅದೇ ನಾ ಮೊದಲೇ ಹೇಳ್ದಂಗೆ ಎಲ್ಲರ ಹತ್ರನೂ ಹಿಡನ್ ಟ್ಯಾಲೆಂಟ್ ಇದೆ, ಬಟ್ ಅವ್ರಿಗದು ಎಕ್ಸ್ಪೋಜರ್ ಸಿಗ್ತಾ ಇಲ್ಲ. ಎಲ್ಲರಿಗೂ ಮನಸ್ಸಿದೆ ನಾವು ಹೊರಗಡೆ ಹೋಗಬೇಕು, ಕೆಲಸ ಮಾಡಬೇಕು. ಯಾಕಂದರೆ ಈಗ ನಮ್ಮದು ಇಲ್ಲಿ ನಾವು ನೋಡಿದಾಗ ಭಾಳಷ್ಟು ಹೆಂಗಸರು, ಈಗ ನಮ್ಮ ಹಾಲಕ್ಕಿ ಸಮಾಜದವರು ಎಲ್ಲ ಗದ್ದೆ ಕೆಲ್ಸಕ್ಕೆ ಹೋಗ್ತರು ಅಥವಾ ತರಕಾರಿ ಮಾರ್ಲಿಕ್ಕೆ ಹೋಗ್ತರು. ಅವರೇ ಬೆಳೆಸ್ತಾರೆ, ಅವರೇ ಮಾರ್ತಾರೆ. ಪ್ಲಸ್ ಮೀನು ಮಾರಲಿಕ್ಕೆಲ್ಲ ಹೋಗ್ತಾರೆ ಮೀನುಗಾರರೆಲ್ಲ. ಸೊ ಅಲ್ಲೂ ಸಹ ಭಾಳಷ್ಟು ಮಂದಿ ತಾವು ಸೆಪ್ರೇಟ್ ಅಂದರೆ ನಮ್ಮದು ಅಂತ ಏನಾರು ಮಾಡಬೇಕು, ನಾವು ಒಂದು ಸ್ವಲ್ಪ ದುಡ್ಡು ಅಂದರೆ ನಮ್ಮೆಲ್ಲರಿಗೂ ಮಹಿಳೆಯರಿಗೂ ಒಂದು ಇಂಟ್ರೆಸ್ಟ್ ಇರ್ತದೆ, ನಾವು ದುಡ್ಡು ಸೇವ್ ಮಾಡಿ ಏನಾದ್ರು ಗೋಲ್ಡ ಅಥವಾ ಬಟ್ಟೆನ ತಗೊಳ್ಬೇಕು ಅಂತ ನಾವು ಎಲ್ಲರಿಗೂ ಇರ್ತದೆ. ಸೊ ನಾನು ಮಹಿಳೆಯವ್ರ ಹತ್ರ ಮಾತಾಡ್ದವಾಗೆ ನಂಗೆ ಗೊತ್ತಾಯಿತು, ಸೊ ನಂತರನೇ ಭಾಳಷ್ಟು ಹೆಣ್ಮಕ್ಳು ಇದ್ದಾರೆ ಅಂತ. ಅವ್ರದ್ದು ಒಂದು ಗ್ರೂಪ್ ಮಾಡಿ ಅವ್ರಿಗೊಂದು ಟ್ರೈನಿಂಗ್ ಕೊಟ್ಟು ಫಸ್ಟ್ ಸ್ಟಾರ್ಟ್ ಮಾಡೋದೇ ಟೆರಕೋಟಾ ಜ್ಯುವೆಲ್ರಿಯಿಂದ.
ಹ್ಮ್
ಅಲ್ಲಿಂದ ಸ್ವಲ್ಪ ಆರ್ಡರ್ಸ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೆ ನಾನು ಅವ್ರಿಗೂ ಕೊಟ್ಟೆ, ಅಂದರೆ ಒಂದು ಗ್ರೂಪ್ ಮಾಡಿ ನೀವು ಇಂಥ ಡಿಸೈನ್ಸ್ ನೀವು ಮಾಡಿ ಅಂತ. ಸೊ ಅವ್ರಿಗೆ ಅದರಿಂದ ಭಾಳಷ್ಟು ಇಂಟ್ರೆಸ್ಟ್ ಬಂತು. ಕಡೆಗೆ ನಂತರದಲ್ಲಿ ಏನಾಯ್ತಂದರೆ ಕೋವಿಡ್ ಟೈಮ್ಗೆ ಅವಾಗೆ ಆಲ್ಮೋಸ್ಟ್ ಎಲ್ಲ ಕಡೆ ಬಂದಾಗ್ಬಿಟ್ಟಿತ್ತು.
ಹ್ಮ್
ಕೋವಿಡ್ ಟೈಮ್ನಲ್ಲಿ ನಾ ಏನು ಮಾಡಿದೆ ಅಂದರೆ, ಇದು ಭತ್ತದ ತೋರಣ ಅವಾಗೆ ಆನ್ಲೈನ್ನಲ್ಲಿ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿ, ಅಫ್ಕೋರ್ಸ್ ನಾನು ಕೆಲವೊಂದು ಕಡೆ ಸಿಕ್ತಿತ್ತು, ಬಟ್ ಅದು ಫುಲ್ ಸ್ವಿಂಗ್ನಲ್ಲಿ ಆನ್ಲೈನ್ನಲ್ಲಿ ಸ್ಟಾರ್ಟ್ ಮಾಡಿದವಳೆ ನಾನು.
ಹ್ಮ್
ಸೊ ಅವರಿಗೆ ಇಲ್ಲಿ ಹೆಂಗಸರಿಗೆಲ್ಲ ಸ್ವಲ್ಪ ಟ್ರೈನಿಂಗ್ ಕೊಟ್ಕೊಂಡು ಅವ್ರ ಮನೇಲೆ ಅವ್ರು ಮಾಡಿ ನಮ್ಗೆ ಕೊಡುವಂಥದ್ದು ನಮ್ಮನೆ ನಾವು ಒಂದು ಫೆಸಿಲಿಟಿ ಮಾಡಿದ್ರು.
ಹ್ಮ್
ಮತ್ತು ನಮ್ದು ಆನ್ಲೈನ್ ಬಿಸ್ನೆಸ್ ಅಂದರೆ ಆನ್ಲೈನ್ ವೆಬ್ಸೈಟು ಸ್ಟಾರ್ಟ್ ಮಾಡಿದ್ರು. ಅದ್ರ ಥ್ರೂ ಇಂದ ಜನರು ಆರ್ಡ್ರ್ ಕೊಡೋದು, ನಾವು ಈ ಮಹಿಳೆಯವ್ರಿಗೆ ಆರ್ಡರ್ಸ್ ಕೊಡೋದು, ಅವ್ರು ಮಾಡೋದು ನಮ್ಮ ಹತ್ರ ಕೊಡೋದು. ಪ್ಯಾಕರ್ಸು ಇದ್ದಾರೆ, ಅವ್ರು ಪ್ಯಾಕ್ ಮಾಡಿ ಕಳಿಸ್ತಾರೆ. ಸೊ ಓವರ್ ಆಲು ಇದು ಒಂದು ಸೈಕಲ್ ಆಫ್ ಎಂಪ್ಲಾಯ್ಮೆಂಟ್ ನಮ್ಮನೆ ಆಯಿತು
ಹ್ಮ್ ಹೌದು, ಅಂದ್ರೆ ಎಲ್ಲರೂ ಎಲ್ಲಾ ಕಡೆಗೂ ಹೋಗಿ ಹೊರಗಡೆ ಹೋಗಿ ದುಡ್ಕೊಂಬರ್ಲಿಕ್ಕಂತೂ ಸಾಧ್ಯತೆಗಳು ಸ್ವಲ್ಪ ಕಡಿಮೆನೇ ಇದೆ.
ಮಾಡ್ಲಿಕ್ಕೆ. ಹೌದು ಹೌದು ಹೌದು
ಆಗ ಗ್ರಾಮೀಣ ಭಾಗದ ಮಹಿಳೆಯರು ಸಶಕ್ತರಾಗ್ತಾ ಹೋದ ಹಾಗೆ
ಹೌದು,
ಜನರ ಜೀವನ ಮಟ್ಟ ಸುಧಾರಿಸ್ತದೆ, ಪರ್ ಕ್ಯಾಪಿಟಲ್ ಇನ್ಕಮ್ ತಾನಾಗೆ ಏರ್ತಾ ಹೋಗ್ತದೆ.
ಎಸ್, ಅದು ಆಟೋಮೆಟಿಕ್ಲಿ ಆಗ್ತಾನೆ ಇರ್ತದೆ.
ಹೌದು,
ಹೌದು
uttarakannada ದ ಮಹಿಳೆಯರನ್ನ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡ್ಬೋದು? ಯಾಕೆಂತಂದ್ರೆ uttarakannadaವನ್ನ ನಾವು ಇಂಡಸ್ಟ್ರಿಯಲ್ ಹಬ್ ಮಾಡ್ಲಿಕ್ಕೆ ಇದು ಗುಡ್ಡಗಾಡು ಜಿಲ್ಲೆ, ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ತರ ಇದೆ.
ಹೌದು.
ಇಂಡಸ್ಟ್ರಿಯಲ್ ಹಬ್ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ ಅಂತಾನೆ ಹೇಳ್ಬೋದು. ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ತರ್ಲಿಕ್ಕೆ ಆಗೋದಿಲ್ಲ. ಏನಾಗಿದೆ ಎಕಾನಮಿ, ನಮ್ಮ ಎಕಾನಮಿಯನ್ನ ಗಮನಿಸಿದ್ರೆ ನಮ್ಮ ರಾಜ್ಯದ ಎಕಾನಮಿ ಎಲ್ಲೋಗಿದೆ? ಬೆಂಗಳೂರು ಸೆಂಟರ್ಡ್ ಆಗಿದೆ. ಅಂಥದ್ರಲ್ಲಿ ಈ uttarakannada ದ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡೋದು ಹೇಗೆ?
ಹಾಗೆಲ್ಲ ಮಾಡೋದಿದ್ರೆ ನಮ್ಮ ಮನೆಯವ್ರು MLA ಆಗಬೇಕು.
ಓಕೆ.
ಯಾಕಂದ್ರೆ ಅವರು MBA post graduate ಆದವರು, ಅವ್ರ ಮನಸ್ಸಿನಲ್ಲಿ ಭಾಳಷ್ಟು ಯೋಚನೆ ಇದೆ. ಅವ್ರು ನಂಗಂತೂ ಹೇಳ್ಬಿಟ್ಟಿದ್ದಾರೆ, ನಂದು ಇದು women ಎಂಪವರ್ಮೆಂಟ್ ನಾನು ಯಾವುದು ರೀತಿಲಿ ಹೋಗ್ತಾ ಇದ್ದದ್ದು ನೋಡಿ ಅವ್ರು ಹೇಳ್ಬಿಟ್ಟಾರೆ. ಅವ್ರೇನು ಹೇಳೋದಂದ್ರೆ, ನಾ MLA ಆದರೆ ನಿಂಗೆ ಒಂದು ಹಬ್ ಮಾಡಿಕೊಡ್ತೀನಿ, ಸೊ that proper channels through ಇಂದ ಈ ಮಹಿಳೆಯವರೆಲ್ಲ ಏನೇನು ಮಾಡ್ತಾರೆ. ಈಗ ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವು ನೋಡ್ತೀವಿ, ಉಪ್ಪಿನಕಾಯಿ ಮಾಡ್ತಾರೆ, ಬಟ್ಟೆ ಹೊಲಿತಾರೆ, ಈ ಭತ್ತದ ತೋರಣ ಆಗಲಿ, ಮತ್ತು ಭಾಳಷ್ಟು ಕೆಲಸ ಅಂದರೆ ಒಂದ್ ಒಂದ್ ಕ್ರಾಫ್ಟ್ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಅದಕ್ಕೆಲ್ಲ ಆನ್ಲೈನು ಅಥವಾ ಹೊರಗಡೆ ಕಳಿಸ್ಲಿಕ್ಕೆ ಒಂದು ಪ್ರಾಪರ್ ಚಾನಲ್ ಬೇಕು.
ಹ್ಮ್ ಹ್ಮ್
ಈಗ ನಮ್ಮದು ಇದೆ, ಬಟ್ ಅದು ಭಾಳ ಸಣ್ಣ ಪ್ರಮಾಣದಲ್ಲಿ ಹೋಗ್ತಾ ಇದೆ. ಅದೇ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಮಹಿಳೆಯರಿಗೂ ಒಂದು ಹೆಲ್ಪ್ ಆಗ್ತದೆ ಅಂತ ಅವ್ರದ್ದು ಒಂದು ಯೋಚನೆ ಇದೆ, ವಿಷನ್ ಇದೆ. ಸೊ
ಹೌದು, ಯಾಕೆಂತಂದ್ರೆ ಮಹಿಳೆಯರು ಇಡೀ ಕುಟುಂಬದ ಬೆನ್ನೆಲುಬಾಗಿರ್ತಾರೆ. ಅವ್ರ ಕೈಯಲ್ಲೂ ಹಣಕಾಸು ಓಡಾಡ್ತಾ ಇದ್ರೆ, ಅವರು ಸೇವಿಂಗ್ಸ್ ಮಾಡ್ತಾ ಇದ್ರೆ, ಪುರುಷರು ಏನು ದುಡ್ಕೊ ಬಂದಿದ್ದಾರೆ ಅದು ಕುಟುಂಬ ನಿರ್ವಹಣೆಗಾದ್ರೆ ಏನು ಭಾರತದ ಎಕಾನಮಿ ಅಂತೂ ಒಳ್ಳೆ ಸ್ಟೇಜಿಗೆ ತಲುಪುತ್ತೆ ಅನ್ನೋದ್ರಲ್ಲಿ ಯಾವುದೇ ಮಾತು ಇಲ್ಲ ಅನಿಸ್ತದೆ.
ಹೌದು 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 ಇಲ್ಲ, ಹೌದು.
ಈ ಮಹಿಳಾ ದಿನಾಚರಣೆಯ ದಿನದಂದು ನಮ್ಮ ಇಷ್ಟು ಸಣ್ಣ ಯೂಟ್ಯೂಬ್ ಚಾನಲ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹಕರವಾಗಿ ನಮ್ಮ ಜೊತೆಗೆ ಇಷ್ಟು ಹೊತ್ತು ಮಾತಾಡಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದ ನಿಮಗೆ ಧನ್ಯವಾದಗಳು.
Thank you.
ಸಣ್ಣ ಪುಟ್ಟದೊಂದು ಮೊಮೆಂಟವನ್ನು ಕೊಡ್ತೇನೆ.
Yes, thank you.
ನಮ್ಮ veena suraj sony ಅವರು ಹೇಳಿದಾಗೆ ಅವರು ಹೇಗೆ ರಾಜಕೀಯವನ್ನು ಪ್ರವೇಶಿಸಿದ್ರು, ಉದ್ಯಮಶೀಲತೆಯನ್ನ ಶುರು ಮಾಡಿದ್ರು, ಹೇಗೆ ಸಕ್ಸಸ್ ಅನ್ನ ಕಂಡ್ರು ಅನ್ನೋದ್ರ ಮೂಲಕ ನಾವು ಹಲವಾರು ಜನರನ್ನ ತಲುಪಲಿದ್ದೇವೆ. ಈ ಎಪಿಸೋಡ್ಗಳನ್ನ ವೀಕ್ಷಿಸಿ ನಿಮ್ಮ ಸುತ್ತಮುತ್ತಲಿರುವಂತಹ ಹೆಣ್ಣು ಮಕ್ಕಳನ್ನ ಸಹ ಬೆಳಿಲಿಕ್ಕೆ ಇವರ ಯಾವ ಮಾನದಂಡಗಳನ್ನು ಅನುಸರಿಸಿದ್ದಾರೆ ನೋಡಿಕೊಂಡು ಅವರುಗಳ ಬೆಳವಣಿಗೆಗೂ ಕೂಡ ಪೂರಕವಾಗಿರುವಂತಹ ಸನ್ನಿವೇಶವನ್ನ ಸೃಷ್ಟಿಸೋಣ. ಇದೇ ರೀತಿಯ ಹಲವಾರು ಸಂಚಿಕೆಗಳ ಮೂಲಕ ನಾವು ನಿಮ್ಮನ್ನ ತಲುಪಲಿದ್ದೇವೆ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲಿನ ಬೆಳವಣಿಗೆಗೆ ಒಂದು ಸಹಕಾರವನ್ನು ನೀಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.